ನನ್ನ ಪ್ರಶ್ನೆ ಏನು ಅಂದ್ರೆ, ನೀವೆಲ್ರಿಗೂ ಏನನ್ನೋ ಕಲಿಸ್ತಿದ್ದೀರಿ, ಆದ್ರೆ ಎಲ್ರೂ ಒಂದಿನ ಸತ್ತು ಹೋಗ್ತಾರೆ. ಹಾಗಿದ್ಮೇಲೆ ಏನ್ ಉಪಯೋಗ?
ಈಗ ಅದನ್ನ ಕಲಿಸೋಕೆ 1000 ವರ್ಷ ಬೇಕಾಗಿದ್ದರೆ ನಿನ್ನ ಪ್ರಶ್ನೆ ಸರಿಯಾದ್ದೆ. ನಾನು ಏನನ್ನೋ ಕಲಿಸೋ ಬಗ್ಗೆ ಮಾತಾಡ್ತಿಲ್ಲ. ನಿಮ್ಮೊಳಗೆ ಸಹಜವಾಗೇ ಇರೋ ಆಯಾಮಾನ ತೆರೆಯೋ ಬಗ್ಗೆ ಹೇಳ್ತಾ ಇದ್ದೀನಿ. ಈಗ ನಿನ್ನ ಹೆಸರೇನು?
ಆರ್ನ.
ಬೆಳಿಗ್ಗೆ ಏನ್ ತಿಂಡಿ ತಿಂದೆ?
ಬ್ರೆಡ್.
ಬ್ರೆಡ್? ಸರಿ, ನೀನೊಂದು ಬ್ರೆಡ್ ತಿಂದೆ. ಅದು ನಿನ್ ಥರ ಇದೆಯಾ? ಇಲ್ಲ. ಈಗ ಕೆಲಸ ಆಗ್ತಾ ಇದೆ. ಆ ಬ್ರೆಡ್ ಒಂದು ಪುಟ್ಟ ಹುಡುಗಿ ಆಗ್ತಾ ಇದೆ, ಹೌದಾ ಅಲ್ವಾ? ಈಗ ನಾನೊಂದು ಬ್ರೆಡ್ ತಗೊಂಡು ಅದನ್ನ ಮನುಷ್ಯನನ್ನಾಗಿ ಮಾಡಿದ್ರೆ ನನ್ನನ್ನು ಯಾರು ಅಂದ್ಕೋತೀರಾ? ಸೃಷ್ಟಿಯ ಮೂಲ ಇರಬೇಕು ಅಲ್ವಾ? ಆದರೆ ನೀನು ಬ್ರೆಡ್ಡನ್ನ ಮನುಷ್ಯನ್ನಾಗಿ ಮಾಡ್ತಿದ್ದೀಯ. ನೀನು ಅದ್ಭುತ. ನಿನಗೆ ಅಂಥದ್ದು ಸಾಧ್ಯವಿರುವಾಗ ಸಂತೋಷಭರಿತವಾಗೋಕ್ಕೆ ಎಷ್ಟು ಸಾವಿರ ವರ್ಷ ಬೇಕು? ನನಗೆ ಅವಕಾಶ ಕೊಟ್ಟರೆ ನಾನದನ್ನು ಕೆಲವೇ ನಿಮಿಷಗಳಲ್ಲಿ ಮಾಡಬಹುದು.